ಹೋಗ್ತದೆ. ಆದ್ರೆ ಆ ಎಂಚ ಮಲ್ತ ಈ ಇಂಚ ಮಲ್ತ ಅಂತ ಹೇಳಿ ಸಣ್ಣ ಸಣ್ಣ ವಿಷಯಕ್ಕೆ ನಮ್ಮ ನಮ್ಮ ಒಳಗೆ ನಾವು ಭೇದ ಭಾವನ ಬಳಸ್ಕೊಂಡ್ರೆ ಇವರು ಅದನ್ನು ಉಪಯೋಗಿಸ್ಕೊಳ್ತಾರೆ. ಕಾಂಗ್ರೆಸ್ನವರು ಇವರು ಅದನ್ನು ಉಪಯೋಗಿಸ್ಕೊಳ್ತಾರೆ. ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರ ನಿಂತಾಗ ಮಾಡಿದ್ರು. ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರು ಮಾಡಿದ್ರು. ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ. ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೇನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನ್ಪಿಡಿ, ಮೊನ್ನೆ ವೇದವ್ಯಾಸ ಭಾಷಣ ಮಾಡ್ತಾ ಮಾಡ್ತಾ ಹೇಳಿದ್ರು, ಮಿಲಾಗ್ರಿಸ್ನ ಒಂದು ಕಾಲೇಜು ಶಾಲೆಯಲ್ಲಿ ಒಂದು ಪಾದ್ರಿ ಒಬ್ಬರಿಗೆ 4 ಜನ ಬ್ಯಾರ್ಲು ಬತ್ತು ಟಪ್ಪ ದೀತಿರು, ಕೆಪ್ಪೆ ಕೆಪ್ಪ ದಂಡೆಗೆ ರಡ್ಡ್ ಇಟ್ರು. ಏನಾಯ್ತು ಆಮೇಲೆ? ಅವ್ರು ಪ್ರತಿಭಟನೆ ಮಾಡುವಂತ ಸಮಯದಲ್ಲಿ ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ ಅಂತ ವೇದವ್ಯಾಸ ಹೇಳಿದ್ರು. ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ, ಅವ ಅಲ್ಪಸಂಖ್ಯಾತನಲ್ವಾ? ಅವ್ರ ಪಾದ್ರಿಗೆ ಪೆಟ್ಟು ಹೊಡೆದಾಗ ಇವ್ರು ಯಾಕೆ ಬರ್ಲಿಲ್ಲ? ಯಾಕಂತ ಹೇಳಿದ್ರೆ ಇವ್ರದ್ದು ಸಂಖ್ಯೆ ಜಾಸ್ತಿ ಇದೆ, ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಇದೆ. ಎಲ್ಲಾದ್ರೂ ಇವರು ಪಾದ್ರಿಗಳ ಪರವಾಗಿ ನಿಂತ್ರೆ ಮುಸಲ್ಮಾನರ ಓಟು ಸಿಗ್ಲಿಕ್ಕಿಲ್ವ ಅನ್ನುವಂತೆ ಒಂದು ಕಾರಣಕ್ಕಾಗಿ ಈ ರೀತಿಯ ರಾಜಕಾರಣ ಅವರೊಳಗೆ ಮಾಡ್ತಾರೆ. ಅಷ್ಟು ಮಾನ ಮರ್ಯಾದೆ ಇಲ್ಲದಂತ ಜನರು ಇವರು. ನಮಗೆಲ್ಲ ಗೊತ್ತಿರುವಂತ ವಿಷಯ. ನಾವೆಲ್ಲ ಒಟ್ಟಾಗಿ ನಿಲ್ಬೇಕಾದಂತ ಅವಶ್ಯಕತೆ ಇದೆ. ಯಾವುದೇ ಕಾರ್ಯಕರ್ತನ ಸುದ್ದಿಗೆ ಹೋದ್ರೂ ಸಹ ಯಾವುದೇ ಕಾರ್ಯಕರ್ತರ ಮೇಲೆ ಈ ಸುಳ್ಳು ಕೇಸ್ ಹಾಕುವಂತ ಪ್ರಯತ್ನ ಮಾಡಿದ್ರೆ ಮುಂದೆ ಇದೇ ರೀತಿಯಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಇದೇ ರೀತಿಯಲ್ಲಿ ನಾವು ಬರ್ತೇವೆ ಅನ್ನುವಂತ ಮಾತನ್ನು ಸಹ ಪೊಲೀಸ್ನವರಿಗೆ ಹೇಳ್ತಾ.